ನನ್ನ ಪ್ರೇಯಸಿ ವಜ್ರೇಶ್ವರಿ ಇದುವರೆಗೂ ಬಂದಿಲ್ಲ. ಅವಳಿಗೋಸ್ಕರ ಇಲ್ಲೇ ವೇಟ್ ಮಾಡ್ತಾ ಇರ್ತೀನಿ. Don't touch me. ನಿನ್ನಂತ ಪ್ರೇಮಿಯ ಪ್ರೀತಿ ಪ್ರೇಮ ನನಗೆ ಬೇಕಾಗಿಲ್ಲ. ಹೊರಟೋಗಿಲ್ಲಿಂದ.
ಕ್ಷಮಿಸಿ ಮಹಾಪ್ರಭುಗಳೇ, ತುಂಬಾ ತಡವಾಗಿ ಬಂದಿದ್ದಕ್ಕೆ ನಿಮ್ಮ ಹೃದಯವನ್ನು ನೋಯಿಸ್ಬಿಟ್ಟೆ ಅಂತ ಕಾಣುತ್ತೆ.
ಇಂಥ ಮಾತೇನು ಕಡಿಮೆ ಇಲ್ಲ ನೀನು ವಜ್ರೇಶ್ವರಿ. ಮೊದಲು ಹೇಳು, ಮೂರು ದಿನವಾದರೂ ಫೋನ್ ಇಲ್ಲ, ಮೆಸೇಜ್ ಇಲ್ಲ. ನಿನ್ನ ಪ್ರಿಯಕರ ಈ ಆರ್ತಿಕ್ ಈ ಭೂಮಿ ಮೇಲೆ ಇದ್ದಾನೆ ಏನೋ ಪರಿಜ್ಞಾನವೂ ನಿನಗಿಲ್ವಾ?
ಯಾಕೆ ಪ್ರಾಣಕಾಂತ, ಈ ಹೃದಯೇಶ್ವರಿಯ ಮೇಲೆ ಅಷ್ಟೊಂದು ಉಗ್ರ ಕೋಪ? ಈ ಕೋಪದಲ್ಲೂ ಕೂಡ ನೀವು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ ಗೊತ್ತಾ?
ನೋಡು ವಜ್ರೇಶ್ವರಿ, ಇದೇ ತರ ನೀನು ಹೇಳ್ತಾ ಇದ್ರೆ ನನ್ನ ಮನ್ಸು ಅಕ್ಕಿಯಾಗಿ ಆಡ್ತಾ ಇದೆ ಕಣೆ.
ಹೌದು ನೋಡಿ, ನಾನು ಪ್ರೇಮ ಸುಳಿಯಲ್ಲಿ ಸಿಲುಕಿರೋದು ನಮ್ಮ ಅಣ್ಣನಿಗೆ ಗೊತ್ತು, ಆದ್ರೆ ನಮ್ಮ ತಂದೆಯವ್ರಿಗೆ ಗೊತ್ತಿಲ್ಲ.
ಡಿಯರ್, ನಿನ್ನ ಕುಟುಂಬದಿಂದಲೇ ನನ್ಗೆ ಗೊತ್ತಿಲ್ದ ಗೊತ್ತಿಲ್ಲದೆ ಇದ್ರು ನಿನ್ನ ತಂದೆ ಸಮರಸಿಂಹ ಒಬ್ಬ ಕ್ರೂರಿ ಅಂತ ಕೇಳಿದೆ, ನಿಜನಾ ಡಿಯರ್?
ನನ್ನನ್ನು ನಮ್ಮಣ್ಣನನ್ನ ನಮ್ಮ ತಂದೆ ತುಂಬಾ ಮುದ್ದಾಗಿ ಸಾಕಿದ್ದಾರೆ. ಆದ್ರೆ ನಮ್ಮ ತಂದೆಯವರ ಮನಸ್ಸಿಗೆ ಯಾರಾದ್ರೂ ನೋವು ಉಂಟು ಮಾಡಿದ್ರೆ ಅವರು ಕಾಡಿನಲ್ಲಿರುವ ಸಿಂಹದಕ್ಕಿಂತ ಉಗ್ರರಾಗ್ಬಿಡ್ತಾರೆ ಅಷ್ಟೇ.
ನೋಡು ವಜ್ರೇಶ್ವರಿ, ಈ ನನ್ನ ಜನ್ಮದಲ್ಲಿ ನೀನೇ ನನ್ನ ಮನ ಮನ ಬೆಳಗುವ ಅರ್ಧಾಂಗಿ ಅಂತ ಬ್ರಹ್ಮ ಬರೆದಿಟ್ಟಿದ್ದಾನೆ. ಸೊ ನಮ್ಮಿಬ್ಬರ ಪ್ರೇಮ ಬಂಧನ ಆದಷ್ಟು ಬೇಗ.
ಈ ವಜ್ರೇಶ್ವರಿಯೇ ಹಾರ್ದಿಕನ ಹೃದಯೇಶ್ವರಿ ಅಂತ ಸೃಷ್ಟಿಸಿದಾನೆ ನೋಡಿ. ನಮ್ಮ ತಂದೆಯಿಂದಲೂ ನಮ್ಮನ್ನ ದೂರ ಮಾಡಲು ಎಂದಿಗೂ ಸಾಧ್ಯವಿಲ್ಲ.
ಇದು ಕಣೆ ನಿಜವಾದ ಪ್ರೇಮಿಯ ಹೃದಯಾಳದ ಮಾತು ಕಣೆ.
ನಾವು ಕಂಡ ಕನಸು ನನಸಾಗುತ್ತದೆ ಎನ್ನುವ ಭ್ರಮೆಯಿಂದ ನೋಡಿ ನನ್ನ ಮೇಲಿರುವ ಪ್ರೀತಿನ ಕಡಿಮೆ ಮಾಡಬೇಡಿ ಅಷ್ಟೇ.
ಡಿಯರ್, ನಾನೊಬ್ಬ ಬ್ಯಾಂಕ್ ಉದ್ಯೋಗಿ. ಬ್ಯಾಂಕಲ್ಲಿ ನನ್ನ ಲೆಕ್ಕ ಯಾವತ್ತೂ ಲೆಕ್ಕ ತಪ್ಪಿದ್ದಿಲ್ಲ. ಸೊ ನಮ್ಮಿಬ್ಬರ ಪ್ರೇಮದ ವಿಚಾರದಲ್ಲೂ ಲೆಕ್ಕ ತಪ್ಪಲಿಕ್ಕೆ ಸಾಧ್ಯವಿಲ್ಲ ಕಣೆ.
ನಿಮ್ಮ ಮಾತು ಕೇಳಿದ್ರೆ ಆ ಸಮುದ್ರ ಹತ್ರನೂ ಈಜುವ ಧೈರ್ಯ ಬರ್ತಾ ಇದೆ ನನಗೆ.
ಸಾಗರದಲ್ಲಿ ಒಂಟಿಯಾಗಿ ಈಜಾಡುತ್ತಿದ್ದ ಈ ಮೀನಿಗೆ ಆಕಸ್ಮಿಕವಾಗಿ ಜೊತೆಯಾದ ಬಂಗಾರದ ಮೀನು ಕಣೆ. Really so I love you ಕಣೆ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರಪುಷ್ಪ, ನನ್ನೊಲವೇ ನಿನಗೆ ಧೂಪ,
ಕಿರುಳಗೆ ದಿವ್ಯ ಆರತಿ, ಕುಡಿನೋಟ ನಂದ ದೀಪ.
ಇದೆ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆಗೈದೆ ಕುಂಕುಮ, ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಸಿನ ನಿಲ್ಲುವೆ ಪ್ರೇಮಗಾನ.
ತಂದೆ ಮೂರು ಭಂಟನು ಬಿಡಿಸದ ದಿವ್ಯ ನಂಟನು, ಪಾವನ ಈ ಬಂಧನ ಎದೆ ತುಂಬ ನಿನ್ನ ಧ್ಯಾನ.
ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿದ ನಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.